ನಡೆದಾಡುವ ದೇವರೆಂದೇ ಖ್ಯಾತಿಯಾದ ಶ್ರೀ ಸಿದ್ದೇಶ್ವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ವೇದಿಕೆಯಲ್ಲಿ ಈ ವೇದಿಕೆಯನ್ನು ಹಾಕಿದ ಎಲ್ಲ ಪುಣ್ಯಾತ್ಮರ ಪಾದಕಮಲಗಳು ಕೂಡ ನಾನು ನಮಸ್ಕರಿಸುತ್ತಾ, ಯಾಕಂದ್ರ ಒಂದಾಕ್ಷರಂ ಕಲಿಸದಾತಂ ಗುರು ಎಂದು ಪ್ರಾಚೀನ ಕಾಲದಲ್ಲಿ ಗುರುಕುಲದಿಂದ ಹಿಡ್ಕೊಂಡು ನೋಡಿಕೊಂಡು ವಿದ್ಯೆಯನ್ನ ಕೇವಲ ನಾವು ದಾನವಾಗಿ ಕೊಡ್ತಾ ಬಂದಿದ್ದನ್ನ, ಒಂದು ಆಶೀರ್ವಾದ ರೂಪದಲ್ಲಿ ಕೊಡ್ತಾ ಬಂದಿದ್ದನ್ನು ನೋಡಿದ್ದೀವಿ. ಇವತ್ತು ವಿದ್ಯೆ ಅನ್ನೋದು ಸಂಪೂರ್ಣವಾಗಿ ಮಾರಾಟದ ವಸ್ತು ಆಗಿದೆ. ಇವತ್ತು ಸರ್ಕಾರದ ಮೂಲ ಉದ್ದೇಶನೇ, ಸಂವಿಧಾನಬದ್ಧ ಉದ್ದೇಶನೇ ಉಚಿತವಾಗಿ ವಿದ್ಯೆ ಶಿಕ್ಷಣವನ್ನು ನೀಡುವುದು ಸರ್ಕಾರದ ಮೂಲ ಉದ್ದೇಶ. ಇವತ್ತು ಹೋರಾಟಗಾರ ಕೇಳ್ತಾ ಇರೋದು, ನಿಮ್ ಕಡೆ ದುಡ್ಡು ಕೇಳ್ತಾ ಇಲ್ಲ, ರೊಕ್ಕ ಕೇಳ್ತಾ ಇಲ್ಲ, ರೂಪಾಯಿ ಕೇಳ್ತಾ ಇಲ್ಲ, ಶಿಕ್ಷಣವನ್ನ ಉಚಿತವಾಗಿ ಸರ್ಕಾರಿ ಸಹಭಾಗಿತ್ವದಲ್ಲಿ ನಡೆಸಲಿ ಅಂತೇಳಿ. 2024ರ ಬಜೆಟ್ನಲ್ಲಿ 4,71,000 ಕೋಟಿ ರೂಪಾಯಿ ದುಡ್ಡು ನಮ್ಮ ರಾಜ್ಯದ ಬಜೆಟ್ನಲ್ಲಿದೆ. ಇಷ್ಟು ದುಡ್ಡು ಸರ್ಕಾರಕ್ಕೆ ಏನು ಬಡತನ ಬಂದಿದೆ? ಸರ್ಕಾರದ ಖಜಾನೆಗೆ ಬಡತನ ಇಲ್ಲ, ನಮ್ಮ ರಾಜಕಾರಣಿಗಳಿಗೆ ಬಡತನ ಬಂದಿದೆ. ಇನ್ನು ದುಡ್ಡು ಗಳಿಸುವ ಭಾಷೆಯಲ್ಲಿ ಅವರಿದ್ದಾರೆ. ಬಿಜಾಪುರದಲ್ಲಿ 149 ಎಕರೆ ಜಮೀನಿದ್ರು ಕೂಡ ಇಲ್ಲಿ ಯಾಕೆ ಸರ್ಕಾರಿ ಶಾಲೆಯನ್ನು ಆರಂಭ ಮಾಡ್ತಾ ಇಲ್ಲ? ಇವರಿಗೆ ಯಾವ ಬಡವನ ಮಗ ಕೂಡ ಶಿಕ್ಷಣ ಕಲೀಲಿ ಎಂಬ ಆಸೆ ಇಲ್ಲ. ಕೇವಲ ಶ್ರೀಮಂತರ ಸೊತ್ತನ್ನ ಶಿಕ್ಷಣಕ್ಕೆ ಮೀಸಲಿಡ್ತಾ ಇದ್ದಾರೆ ನಮ್ಮ ರಾಜಕಾರಣಿಗಳು. ಯಾಕಂದ್ರ ನೋಡ್ರಿ, ಒಂದು ಖಾಸಗಿ ಶಿಕ್ಷಣ ಸಂಸ್ಥೆ, ಒಂದು ಸರ್ಕಾರಿ ಶಿಕ್ಷಣ ಸಂಸ್ಥೆ, ಮೂರನೇದು ಖಾಸಗಿ ಮತ್ತು ಸರ್ಕಾರಿ ಒಡೆತನದಲ್ಲಿ ಶಿಕ್ಷಣ ಸಂಸ್ಥೆ. ಸರ್ಕಾರಿ ಶಾಲೆ ಕಳಿಸ್ರೆ 1 ರೂಪಾಯಿ ಫೀ ಇಲ್ಲ. ಖಾಸಗಿ ಶಾಲೆ ಕಳಿಸ್ರೆ ನಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ ಪ್ರತಿ ವರ್ಷ 50,000 ರೂಪಾಯಿ ನಾವು ಉಪವಾಸ ಬಿದ್ದು ಸಾಲ ಮಾಡಿ ಮಕ್ಕಳ ಶಿಕ್ಷಣ ಕಲಿಸ್ತಾ ಇದ್ದೇವೆ. ಈ ಶಿಕ್ಷಣ ವ್ಯವಸ್ಥೆಯಲ್ಲಿ, ವೈದ್ಯಕೀಯ ಶಿಕ್ಷಣ ವ್ಯವಸ್ಥೆಯಲ್ಲಿ ಇದು ಸಾಮಾನ್ಯನ ಕೈಗೆ ಬರಲಾರದಂತ ಶಿಕ್ಷಣ ವ್ಯವಸ್ಥೆಯನ್ನು ಮಾಡಿಟ್ಟಿದ್ದಾರೆ ನಮ್ಮ ಸರ್ಕಾರದವರು. ಅರ್ಥ ಮಾಡ್ಕೊಳ್ರಿ, ಒಬ್ಬ ಸಾಮಾನ್ಯನ ಮಗ MBBS ಕಲಿಬೇಕಾದ್ರೆ ಇವತ್ತು 2 ಕೋಟಿ 3 ಕೋಟಿ ದುಡ್ಡು ತರಬೇಕು. ಮನುಷ್ಯ ಮನೆ ನಡೆಸಿ ಬದುಕೋದೇ ಕಷ್ಟಕರ ಆಗಿದೆ. ಇಂಥ ಸಾಮಾನ್ಯ ವ್ಯಕ್ತಿ ಕಲೀಲಿಕ್ಕೆ ಹೇಗೆ ಸಾಧ್ಯದ? ಬಂಧುಗಳೇ, ನಾವು ನೀವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗಿದೆ. ಸರ್ಕಾರಿ ಒಂದು MBBS seat fee ಇರೋದು 65,000. ಅದೇ ಖಾಸಗಿ ಮತ್ತು ಸರ್ಕಾರಿ ಇದ್ರೆ 7 ಲಕ್ಷ ಪ್ರತಿ ವರ್ಷ. ಸಂಪೂರ್ಣ ಖಾಸಗಿ ಇದ್ರೆ 5 ವರ್ಷಕ್ಕೆ 2 ಕೋಟಿ 60 ಲಕ್ಷ. ಒಬ್ಬ ಸಾಮಾನ್ಯ ಏನಾದ್ರೂ ಕನಸು ಕಟ್ಕೊಂಡು ಸಮಾಜ ಬದಲಾವಣೆ ಮಾಡ್ಬೇಕಂತ ವೈದ್ಯಕೀಯ ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ಕೋಟಿ ಕೋಟಿ ದುಡ್ಡು ಹಾಕ್ಬೇಕು. ಮುಂದೆ ಬಂದು ಮಾಡುವಂತ ಕೆಲಸ ಏನಂದ್ರೆ, ಯಾವ ಮನುಷ್ಯ ಆರಾಮಾಗಿದ್ರು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾಗತ್ತ, ಸ್ಕ್ಯಾನಿಂಗ್ ಮಾಡ್ಬೇಕಾಗತ್ತ, ಸಿಟಿ ಸ್ಕ್ಯಾನ್ ಮಾಡ್ಬೇಕಾಗತ್ತ. ಈ ಸಮಾಜದಿಂದ ದುಡ್ಡನ್ನ ಸುಲಿಗೆ ಮಾಡ್ಲಿಕ್ಕೆ ಸರ್ಕಾರ ಹಿಂದಿನಿಂದ ಪ್ರಚೋದನೆ ಕೊಡ್ತಾ ಇದೆ.
ಬಂಧುಗಳು, ವಿಜಯಪುರ ಜನತೆಯಲ್ಲಿ ನಾನು ಮತ್ತೊಮ್ಮೆ ಕೈ ಮುಗಿದು ಕೇಳ್ತೀನಿ, ಇದು ಕೇವಲ ಹೋರಾಟಗಾರರ ಕೆಲಸ ಅಲ್ಲ, ವಿಜಯಪುರ ಜನತೆ ಎಲ್ಲರ ಕನಸು. ಎಲ್ಲ ವ್ಯಕ್ತಿಗಳು ಈ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕಾಗಿದೆ. ನೀವು ಕೇಳ್ತಾ ಇರೋದು ಕಾನೂನುಬದ್ಧವಾಗಿ, ಸಂವಿಧಾನಬದ್ಧವಾಗಿ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ಸರ್ಕಾರಕ್ಕೆ ಯಾಕೆ ಟ್ಯಾಕ್ಸ್ ಕಟ್ತೀವಿ? ಪ್ರತಿಯೊಂದಕ್ಕೂ ಟ್ಯಾಕ್ಸ್. ಪೆಟ್ರೋಲ್ ಹಾಕಿದ್ರೆ ಟ್ಯಾಕ್ಸ್, ಗಾಡಿ ತಗೊಂಡ್ರೆ ಟ್ಯಾಕ್ಸ್, ಸರ್ವಿಸಿಂಗ್ ಮಾಡಿದ್ರೆ ಟ್ಯಾಕ್ಸ್, ಊಟ ಮಾಡಿದ್ರೆ ಟ್ಯಾಕ್ಸ್, ಕೂತ್ರೆ ಟ್ಯಾಕ್ಸ್, ನಿಂತ್ರೆ ಟ್ಯಾಕ್ಸ್. ಈ ಟ್ಯಾಕ್ಸ್ ನಲ್ಲಿ ಸರ್ಕಾರಕ್ಕೆ ಶಿಕ್ಷಣ ಕೊಡಕ್ಕಾಗಲ್ಲ ಅಂದ್ರೆ ಯಾತಕ್ಕೆ ಬೇಕು ನಮ್ಮ ಸರ್ಕಾರ? ಬಂಧುಗಳು, ಎಲ್ಲರೂ ಕೂಡ ವಿಚಾರ ಮಾಡಬೇಕಾಗಿದೆ. ಸಂವಿಧಾನದಲ್ಲಿ ಸರ್ಕಾರಕ್ಕೆ ನಾವು ಟ್ಯಾಕ್ಸ್ ಕಟ್ಟುವ ಉದ್ದೇಶನ ಮೂಲಭೂತ ಸೌಲಭ್ಯಗಳ ಪ್ರಥಮ ಆದ್ಯತೆ ಶಿಕ್ಷಣ, ಎರಡನೇ ಆದ್ಯತೆ ವಸತಿ ವ್ಯವಸ್ಥೆ, ಕುಡಿಯುವ ನೀರು. ಈ ಯೋಜನೆಗಳಿಗೆ ಟ್ಯಾಕ್ಸ್ ಕಟ್ಟಿದಾಗೂ ಕೂಡ ಖಾಸಗಿ ಸಹಭಾಗಿತ್ವದಲ್ಲಿ ಯಾರ ಸ್ವಾರ್ಥಕ್ಕೋಸ್ಕರ ನೀವು ಖಾಸಗಿಯಾಗಿ ಕೊಡ್ತಾ ಇದ್ದೀರಿ ಬಿಜೆಪಿ ವೈದ್ಯಕೀಯ ಶಿಕ್ಷಣವನ್ನ? ವೈಯಕ್ತಿಕ ಸ್ವಾರ್ಥಕ್ಕೆ ದುಡ್ಡು ಮಾಡ್ಲಿಕ್ಕೆ ಇನ್ನೂ ನಿಮಗೆ ಹಸಿವು ನಿಂಗಿಲ್ವಾ ಅಥವಾ ನಿಮಗೆ ದಾಹ ತೀರಿಲ್ವಾ? ಶಿಕ್ಷಣವನ್ನ ದೆಹಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್, ಮನೀಶ್ ಸಿಸೋಡಿಯಾ ಮಾಡಿದ್ದನ್ನು ಹೋಗಿ ನೋಡಬೇಡ. ನಿಮ್ಗೆ ಏನಾದ್ರೂ ಸ್ವಾರ್ಥ ಇದ್ರೆ ಮನೀಶ್ ಸಿಸೋಡಿಯಾ ಮಾಡಿದಂತ ಶೈಕ್ಷಣಿಕ ಕ್ರಾಂತಿ, ಇಡೀ ಜಗತ್ತು ಮೆಚ್ಚುವಂತ ವ್ಯವಸ್ಥೆಯನ್ನ ಆಮ್ ಆದ್ಮಿ ಪಾರ್ಟಿ ಮಾಡಿದೆ. ದೆಹಲಿಯಲ್ಲಿ ಒಬ್ಬ ಆಟೋ ಡ್ರೈವರ್ ಮಗ ಇವತ್ತು MBBS ಕಲಿಯಾಕತ್ತಂದ್ರೆ ದೆಹಲಿ ಸರ್ಕಾರ ತೆಗೆದುಕೊಂಡಂತ ಒಂದು ನಿಯತ್ತಿನ ಒಂದು ಪಾಠನ ಇಡೀ ದೇಶ ನೋಡಿ ಕಲಿಬೇಕಾಗಿದೆ. ಈ PPP ಮಾದರಿಯನ್ನ ದಯವಿಟ್ಟು ಸಿದ್ದರಾಮಯ್ಯನವ್ರಿಗೆ ಏನಾದ್ರು ಅಹಿಂದ ಅಂತ ಹೇಳ್ಕೊಂಡು ಬರೀ ಮತ ತಗೊಳ್ಳೋದಲ್ಲ, ಜನರ ಸಮಸ್ಯೆಯನ್ನ ಅರ್ಥ ಮಾಡಿಕೊಂಡು ಜನರಿಗೆ ಒಂದು ಸಮಸ್ಯೆ ಇದು ಸರ್ಕಾರಿ ಬಿಟ್ಟು ಖಾಸಗಿ ಸಹಭಾಗಿತ್ವ ಕೊಟ್ರೆ ಜನರ ಸುಲಿಗೆ ಆಗುತ್ತನ್ನ ಅರ್ಥ ಮಾಡಿಕೊಂಡು ಕೂಡಲೇ ಈ ವಿಜಯಪುರಕ್ಕೆ ಸ್ಯಾಂಕ್ಷನ್ ಆದಂತ PPP ಮಾದರಿಯನ್ನು ಹಿಂದೆ ಪಡೆಯಬೇಕು. ಒಂದ್ ವೇಳೆ ಹಿಂದೆ ಪಡೆಯದಿದ್ರೆ ಆಮ್ ಆದ್ಮಿ ಪಕ್ಷ ಸತತ 24 ಗಂಟೆ ಈ ವೇದಿಕೆಯಲ್ಲಿ ಕೂತು ಹೋರಾಟ ಮಾಡ್ಲಿಕ್ಕೆ ನಾವು ಕೂಡ ತಯಾರಿದ್ದೀವಿ. ಪ್ರತಿ ಓಣಿ ಓಣಿ ಹೋಗಿ ಜಾಗೃತಿ ಮಾಡೋಣ. ಜನರನ್ನ, ನಿದ್ರೆಯಲ್ಲಿರುವಂತ ಜನರನ್ನ ಬಡಿದೆಬ್ಬಿಸಿ ಹೋರಾಟದ ಕಿಚ್ಚನ್ನ ಹಚ್ಚುವ ಅನಿವಾರ್ಯತೆ ನಮ್ಮ ನಿಮ್ಮೆಲ್ಲರಿಗೆ ಒಂದು ಜವಾಬ್ದಾರಿ ಇದೆ. ಸರ್ಕಾರದ ಚರ್ಮ ದಿಪ್ಪಾಗಿ ಹೋಗ್ಬಿಟ್ಟಿದೆ. ಅದಕ್ಕೆ ಏನಾದ್ರೂ ನಾವು ಧರಣಿ ಕೊಂಡಿದ್ದಿದ್ರೆ ನ್ಯಾಯ ಕೊಡುವಂತ ಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ಬಂಧುಗಳು, ಯಾವುದಕ್ಕೂ ಹಿಂದೆ ಸರಿಬೇಡ್ರಿ. ನಿಮ್ಮ ಜೊತೆಗೆ ಕೇವಲ ದೇಶಕ್ಕಾಗಿ, ವ್ಯವಸ್ಥೆಗಾಗಿ, ಪರಿವರ್ತನೆಗಾಗಿ ಸದಾಕಾಲ ಆಮ್ ಆದ್ಮಿ ಸಿದ್ಧಿದೆ ಅಂತ ಹೇಳ್ತಾ ನನ್ನ ಮಾತನ್ನು ವಿದಾಯ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.